ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಮುಖ್ಯ ರಸ್ತೆಯ ಕುರಿತಾಗಿ ಇವತ್ತು ಸಾದಲಿ ಗ್ರಾಮಸ್ಥರೆಲ್ಲ ಸೇರಿ ಸುಮಾರು 4 ದಿನಗಳ ಮುಷ್ಕರ, ಅನಿರ್ದಿಷ್ಟ ಅವಧಿಯ ಮುಷ್ಕರ, ಅಹೋರಾತ್ರಿ ಮುಷ್ಕರವನ್ನ ಇವತ್ತು ಮುಂದುವರೆದ ಭಾಗವಾಗಿ ಇವತ್ತು ಸಂಬಂಧಪಟ್ಟ ಯಾರು PWD department ಅವರು ಹಾಗೆ ಲ್ಯಾಂಡ್ ಆರ್ಮಿಯಿಂದ ಕರೆಸಿ ಅವ್ರನ್ನ ವಿಚಾರಣೆ ಮಾಡಿದ್ವಿ. ನಿನ್ನೆ ನಮಗೆ ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂತಹ ಒಂದು ಆಶ್ವಾಸನೆಯ ಮೇರೆಗೆ ಏನು ಮುಂಬರುವ ದಿನಗಳಲ್ಲಿ ಇನ್ನು ಕೇವಲ ಒಂದು ವಾರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಏನು ಒಂದು ಎಸ್ಟಿಮೇಟ್ ಹೋಗಿದೆ, ಒಂದು ಅಹವಾಲನ್ನ ಕಳಿಸಿದರೆ ಸುಮಾರು 10 ಕೋಟಿಗಳ ಒಂದು ಅಂದಾಜು ಮೊತ್ತ ಈ ರಸ್ತೆಗೆ ಸಂಬಂಧಪಟ್ಟ ಹಾಗೆ ಬಾಗೇಪಲ್ಲಿ ಹಾಗೂ ಶಿಡ್ಲಘಟ್ಟ ಅವರು ಈಗಾಗಲೇ ಅನುಮೋದನೆಯನ್ನ ಜಿಲ್ಲಾಧಿಕಾರಿಗಳು ಕಳಿಸ್ಕೊಟ್ಟಿರ್ತಾರೆ. ಹಾಗೂ ಈ ರಸ್ತೆಯನ್ನ ಕೇವಲ ನಾವು ಆಶ್ವಾಸನೆ ಕೊಟ್ಟರೆ ಸಾಲದು, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವರು ಬಂದು ಅದರ ಕುರಿತಾಗಿ ಇದು ಮಾಹಿತಿಯನ್ನು ಕೊಡಬೇಕು ಅಂದಾಗ PWD ಇಂದನೂ ಬಂದಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ನಾವು ಒಂದು ರಫ್ ಎಸ್ಟಿಮೇಟ್ ಅನ್ನ ಕಟ್ಟಾಗ ಒಂದು 10 ಕೋಟಿಯ ಒಂದು ಅಂದಾಜು ಮೊತ್ತವನ್ನ ನಾವು ಈಗಾಗಲೇ ಕಳಿಸ್ಕೊಟ್ಟಿದ್ದೀವಿ. ಸೋಮವಾರ ಹಾಗೂ ಮಂಗಳವಾರ ಇದಕ್ಕೆ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ ಎಸ್ಟಿಮೇಟ್ ಅನ್ನ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ಕೊಟ್ಟಿರ್ತಾರೆ. ಇದರ ಕುರಿತಾಗಿ ಗ್ರಾಮಸ್ಥರೆಲ್ಲ ನಾವು ಇವತ್ತಿನ ದಿವಸ ಚರ್ಚೆ ಮಾಡಿದಾಗ ಗ್ರಾಮಸ್ಥರ ಒಂದು ಅಹವಾಲು ಹಾಗೂ ಮನವಿ ಏನಿದೆ ಅಂತ ಹೇಳಿದ್ರೆ, ಈಗಾಗಲೇ ಪಂಚಾಯಿತಿಯಲ್ಲಿ ಒಂದು ರೆಸೊಲ್ಯೂಷನ್ ಅನ್ನ ಮಾಡಿದ್ದಾರೆ. ಏನು 40 ಅಡಿ ಇನ್ನರ್ ಮೆಷರ್ಮೆಂಟು, ಅದಾದ ಮೇಲೆ ಚರಂಡಿ ಬರಬೇಕು ಅನ್ನೋ ಒಂದು ಅಹವಾಲನ್ನ ಗ್ರಾಮದ ಮುಖಂಡರೆಲ್ಲ ಹೇಳ್ತಾ ಇದ್ದಾರೆ. ಸ್ವಾಮಿ, ಸುಮಾರು ವರ್ಷಗಳ ಆದ ಮೇಲೆ ನಮಗೆ ರಸ್ತೆ ಆಗ್ತಕ್ಕಂಥ ಒಂದು ಸೌಭಾಗ್ಯ ಬಂದಿದೆ, ನಾವು ಸಂತೋಷದಿಂದ ಸ್ವೀಕಾರ ಮಾಡ್ತೀವಿ. ಸಂಬಂಧಪಟ್ಟ ಯಾರೆಲ್ಲ ಮುಖಂಡರಿದ್ದಾರೆ ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತೀವಿ. ಹಾಗೂ ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಮುಖಂಡರು ಸಹ ಅಹೋರಾತ್ರಿಯ ಧರಣಿಯನ್ನ ಕೂತ್ಕೊಂಡು ಇದಕ್ಕೆ ಒಂದು ವೇಗವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವ್ರೆಲ್ರಿಗೂ ನಾವು ಕೃತಜ್ಞತೆಗಳನ್ನ ಹೇಳ್ತೀವಿ. ಆದ್ರೆ ಈ ರಸ್ತೆಯನ್ನ ಏನ್ ಮಾಡ್ತಾ ಇದ್ದಾರೆ ಅದು ಮಾಡೋದನ್ನ ವೈಜ್ಞಾನಿಕವಾಗಿ ಮಾಡ್ಲಿ. ಈಗ ಪಂಚಾಯಿತಿಯಲ್ಲಿ ಒಂದು ರೆಸೊಲ್ಯೂಷನ್ ಆಗಿದೆ, ರೆಸೊಲ್ಯೂಷನ್ ಮಾಡಿರೋದಕ್ಕೆ ನಮಗೆ ಯಾವುದೇ ತಕರಾರಿಲ್ಲ.
ಏನು ಮಧ್ಯ ರಸ್ತೆಯಿಂದ ಎಡಗಡೆ 40 ಅಡಿ, ಬಲಗಡೆ 40 ಅಡಿ ಆಸ್ ಪರ್ PWD norms ಇರ್ತಕ್ಕಂಥದ್ದು. ಆದರೆ ಇವರು 20 ಅಡಿ 20 ಅಡಿ ಮಾಡಿದ್ದಾರೆ. ಆಯ್ತು, ಬೇರೆಯವರಿಗೆ ತೊಂದರೆ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ 20 ಅಡಿ 20 ಅಡಿ ಮಾಡಿದ್ದಾರೆ. 20 ಅಡಿ ಮಾಡಿದ ಮೇಲೆ ಚರಂಡಿ ಅದಾದ್ಮೇಲೆ ಬರಲಿ, ಇಲ್ಲ ಅಂತ ಹೇಳಿದ್ರೆ ಕೇವಲ 40 ಅಡಿಗೆ ಸೀಮಿತ ಮಾಡಿದಾಗ 4 ಅಡಿ ಚರಂಡಿ ಒಂದು ಕಡೆ, ಇನ್ನೊಂದು ಕಡೆ 4 ಅಡಿ ಚರಂಡಿ ಹೋದ್ರೆ ನಮಗೆ ಉಳಿತಕ್ಕಂಥದ್ದು ಕೇವಲ 30ರಿಂದ 32 ಅಡಿ ಮಾತ್ರ ಉಳಿತದೆ. ಅದರಲ್ಲೂ ಸಹ ಕೆಲವರು ಏನ್ ಮಾಡ್ತಾ ಇದ್ರೆ ವಾಲಂಟ್ರಿ ಆಗಿ ಪೂರ್ತಿ ಮೆಜರ್ಮೆಂಟ್ ಕೊಡ್ತಾ ಇಲ್ಲ. ಈಗಾಗಲೇ ಇವರು ಲ್ಯಾಂಡ್ ಆರ್ಮಿ ಅವರು ಏನ್ ಮಾಡಿದಾರೆ ಕೆಲಸ, ಕರೆಕ್ಟಾಗಿ ಮೆಜರ್ಮೆಂಟ್ ತಗೊಂಡಿಲ್ಲ. ಒತ್ತಡದ ಮೇಲೆಗೆ ನಮ್ಮ ಸ್ಟೆಪ್ಸ್ ಹೋಗ್ತಾ ಇದೆಯಪ್ಪ, ಸ್ವಲ್ಪ ಆ ಕಡೆ ಮುಂದಕ್ಕೆ ತಳ್ಕೊಳ್ಳಿ ಅಂತ ಹೇಳಿದ್ರೆ ಚರಂಡಿಯನ್ನೇ ಶಿಫ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ಅಹವಾಲನ್ನ ಎಲ್ಲಾ ಗ್ರಾಮಸ್ಥರು ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ದಯಮಾಡಿ ಸಂಬಂಧಪಟ್ಟ ಪ್ರತಿನಿಧಿಗಳಲ್ಲೂ ನಾವು ರಿಕ್ವೆಸ್ಟ್ ಮಾಡ್ತೀವಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಲ್ಲೂ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಏನು ರೆಸೊಲ್ಯೂಷನ್ ಮಾಡಿದರೆ ನೀವು 40 ಅಡಿ ಚರಂಡಿ ಬಿಟ್ಟು 40 ಅಡಿ ಊರಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಸ್ತೆಯನ್ನು ಮಾಡಿ. ಬೇರೆ ಎಲ್ಲಿ ಪ್ರಾವಿಷನ್ ಇದೆ, ಎಲ್ಲಿ ರೋಡು ಅಗಲೀಕರಣಕ್ಕೆ ಯಾವುದೇ ತೊಂದರೆ ಇಲ್ಲ, ಅಲ್ಲಿ PWD norms ಪ್ರಕಾರ ಮಾಡಿ ಅನ್ನೋ ಒಂದು ಮನವಿಯನ್ನ ಈ ಮುಖಾಂತರ ಹೇಳ್ತಾ ಇದೀವಿ. ಅವರು ಸಹ ಒಪ್ಕೊಂಡಿದ್ದಾರೆ. ಈಗಾಗಲೇ ನಾವು PWDಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಏನು ಮಂಗಳವಾರ ಒಳಗಡೆ ನೀವು ಪ್ರಸ್ತಾವನೆಯನ್ನು ಕಳಿಸ್ತೀರಿ, ಬುಧವಾರ ಗುರುವಾರ ಇದಕ್ಕೆ ಸಂಬಂಧಪಟ್ಟ ಅಂದಾಜು ಮೊತ್ತ ಬರುತ್ತೆ, ನಾವು ಇಮ್ಮಿಡಿಯೇಟ್ ಆಗಿ ನೆಕ್ಸ್ಟ್ ವೀಕೆಂಡಲ್ಲಿ ಈ ಕೆಲಸ ಕಾಮಗಾರಿಯನ್ನ ಶುರು ಮಾಡ್ತೀವಿ ಅಂತ. ನೀವು ಕಾಮಗಾರಿಯನ್ನ ಶುರು ಮಾಡಲಿಕ್ಕೆ ಯಾವುದೇ ತಕರಾರಿಲ್ಲ. ಎಲ್ಲಿ ಕ್ಲಿಯರೆನ್ಸ್ ಇದೆ ರೋಡು, ಆ ಕ್ಲಿಯರೆನ್ಸ್ ರೋಡ್ನ ನೀವು ಇಮ್ಮಿಡಿಯೇಟ್ ಆಗಿ ಶುರು ಮಾಡಿ. ಈ ಊರಿನ ಸಂಪರ್ಕದಲ್ಲಿ ಮಧ್ಯದಲ್ಲಿರ್ತಕ್ಕಂಥ ರೋಡ್ ಏನಿದೆ ಅದನ್ನ ಗ್ರಾಮಸ್ಥರೆಲ್ಲ ಇನ್ನೊಂದು ಬಾರಿ ಚರ್ಚೆ ಮಾಡಿ ಅವರಿಗೆ ಕ್ಲಿಯರ್ ಆಗಿ 46 ಅಡಿ ಇನ್ಕ್ಲೂಡಿಂಗು ಚರಂಡಿ ಸೇರಿ 46 ಅಡಿ ಬೇಕು. ಆಗಿದ್ದಾಗ ಮಾತ್ರ ಇಲ್ಲಿ ಹೆವಿ ವೆಹಿಕಲ್ಸ್ ಪಾಸ್ ಆಗೋದ್ರಿಂದ ಆ ಕಡೆಯಿಂದ ಯಾವ್ದಾರ ಲಾರಿ ಬಂದಾಗ ಕೇವಲ 30 ಅಡಿ ಇದ್ರೆ ಯಾವುದೇ ವಾಹನಗಳು ಈ ಕಡೆ ಈ ಕಡೆ ಪಾಸ್ ಆಗೋದಿಲ್ಲ. ಹಾಗಾಗ್ಬಿಟ್ಟು ಕ್ಲಿಯರು 46 ಅಡಿ ಇರಲಿ ಇನ್ಕ್ಲೂಡಿಂಗ್ ಚರಂಡಿ ಅನ್ನೋ ಒಂದು ಮನವಿಯನ್ನು ಹೇಳಿದ್ದಾರೆ. ಅದನ್ನ ಊರಿನ ಗ್ರಾಮಸ್ಥರು ಇನ್ನೊಂದು ಬಾರಿ ಚರ್ಚೆ ಮಾಡಿ ಅದರ ಡಿಸಿಷನ್ ತಗೊಂತಾರೆ. ಹೀಗಾಗಿ ನಾವು ಈಗ ಏನು ಅಹೋರಾತ್ರಿ ಧರಣಿಯನ್ನ ಊರಿನ ಗ್ರಾಮಸ್ಥರು ಸುಮಾರು 4 ದಿನಗಳ ಸತತವಾಗಿ ಮಾಡಿದ್ರು. ಈ ಮಾಡಿರೋ ಒಂದು ಪ್ರತಿಫಲವಾಗಿ ಜಿಲ್ಲಾಧಿಕಾರಿಗಳು ಅದಕ್ಕೆ ಸ್ಪಂದ.